ಕಾವೇರಿ ಬೇರೆ ಸ್ಕೂಲ್ಗೆ ಹೋಗೋಳೆ, ಮೇಷ್ಟ್ರು ಮಾತಾಡ್ಸ್ಕೊಬತ್ತೀನಿ ತಾಳವ. ಏನಾರು ಪಾಠ ಗೀಟ ಮಾಡೋಕ್ಕೆ ಜಾಗ ಕೊಟ್ಟಾರ, ಮನೆ ಪಾಠ ಮಾಡೋಕ್ಕೆ ಅಂತ ಹೇಳಕ್ಕಂಡು ಹೋಗವಳೆ. ಏನು ಮಾಡಿರೋ ಕಣ್ಣೆಲ್ಲ ಕೈಕ ಬೇರೆ ಕೂತೀನಿ. ಏನಾರಾಗ್ಲಿ ಅವ್ರು ಒಪ್ಕೊಬಿಟ್ರೆ ಸಾಕು. ನನ್ನ ಮಗಳಿಗೆ ಒಂದು ಯಾರನ್ನಾರು ಹೋಯ್ತದೆ. ಅವಳಿಗೆ ಹೆಂಗಿರೋ ಓದೋದು ಬರೆಯೋದು ಅಂದರೆ ಭಾರಿ ಆಸೆ. ಏನು ಜನಗಳು ಓದೋಕೆ ತಾನೆ ಬಿಟ್ಟಾರ. ಏನು ಕಷ್ಟಪಟ್ಟು ಒಂದು ಹನ್ನೆರಡನೇ ಕ್ಲಾಸ್ ಮಾಡಿಸ್ದೆ. ಆಮೇಲೆ ಇನ್ನೂ ಹತ್ರದಲ್ಲಿ ಇಲ್ಲ, ದೂರಕ್ಕೆ ಬೇರೆ ಹೋಗಬೇಕು. ಹತ್ರದಲ್ಲಿದ್ದರೆ ಹೆಂಗೋ ಕಷ್ಟಪಟ್ಟು ಕಳಿಸ್ತೀನಿ, ಸಾಲನ ಸೋಲನ ಮಾಡಿ ಓದಿಸಿ ದೂರಕ್ಕೆ ಕಳಿಸ್ಬೇಕು. ಇಲ್ಲಾಂದರೆ ಅಲ್ಲೇ ಕೂಡ ಅಲ್ಲೇ ಇದ್ಬಿಟ್ಟು ಓದ್ಕೋಬೇಕಂತೆ. ಅದು ಹೆಂಗೆ ಕಳ್ಸೋದು? ಸಿಟಿದಕ್ಕೆ ಕಳ್ಸೋಕ್ಕೆ ಎದ್ರಕ್ಕೆ, ಈ ಕಾಲ ಸರಿಯಿಲ್ಲ ಅಂದ್ಬಿಟ್ಟು ನಾನು ಸುಮ್ಮನಾದೆ. ನೋಡದೆ ಇದು ಹೆಂಗಾರು ಮಾಡಿ ಏನೋ ಕೈ ಎತ್ಬಿಟ್ರೆ ಸಾಕು, ನನ್ನ ಮಗಳಾರು ವ್ಯವಸಿ ನೆಮ್ಮದಿಯಿಂದ ಇರ್ತಾಳೆ. ಓ, ಕಾವೇರಿನೇ ಬಂದ್ಬಿಟ್ಲು ಮಗ. ಏನಾಯ್ತು ಮಗ? ಯಾಕವ ಯಾಕೆ ಸಪ್ಕಿದ್ದಿ? ಅಲ್ಲ, ನಿಮ್ಮ ಮೇಷ್ಟ್ರು ಏನಂದ್ರು? ಒಬ್ಬ ಸ್ಕೂಲಲ್ಲ ಮೇಷ್ಟ್ರ ಇಲ್ಲ ಕಣವ. ಏನ ಏನು ಮಾತಾಡ್ತಿದ್ದಿ ಮಗ? ಒಂದು ವಾರದಲ್ಲಿ ತಾನೇ ಅಲ್ಲೇ ಇದ್ರಲ್ಲ, ಏ ಬೇರೆ ಕಡೆ ಹಾಕ್ಬಿಟ್ಟಿದಾರಂತೆ ಪಾಠ ಮಾಡಕ್ಕೆ, ಬೇರೆ ತಾವ್ ಕಳ್ಸವ್ರೆ ಅವ್ರನ್ನ. ಯಾಕೆ ಮಗ, ಯಾಕಂತೆ? ಹಂಗೆ ಕಣವ, ಹಂಗೆ ಬೇರೆ ಬೇರೆ ಕಡೆ ಪಾಠ ಮಾಡಕ್ಕೆ ಕಳಿಸ್ತಾರೆ, ಒಂದೇ ತಗೊಂಡು ಇರ್ಸ್ಕೊಳಕ್ಕಿಲ್ಲ. ಸುಮಾರು ದಿವಸ ಆಯಿತು ನಾನು ಸ್ಕೂಲ್ಗೆ ಹೋಯ್ತಿದ್ನಲ್ಲ, ಆಗ್ಲಿಂದ ಇಲ್ಲೇ ಇದ್ರು. ಈಗ ಬೇರೆ ತವಕ್ ಹಾಕ್ಬಿಟ್ಟವ್ರೆ. ಅದಕ್ಕೆ ಈ ಸ್ಕೂಲಲ್ಲಿ ಈಗ ಇರೋರೆಲ್ಲ ಹೊಸ ಹೊಸಬ್ರು ಮೇಷ್ಟ್ರುಗಳು, ಹಳೆಯವ್ರು ಯಾರೂ ಇಲ್ಲ. ಅದಕ್ಕೆ ನಾನು ಏನು ಕೇಳಕ್ಕೆ ಹೋಗ್ಲಿಲ್ಲ ಕಣವ. ಒಬ್ಬರೇ ಇದ್ದಿದ್ದು, ಹೆಂಗೋ ಸಪೋರ್ಟ್ ಮಾಡೋರು. ಅದು ಅಲ್ಲದೆ ಅವರು ಹೆಡ್ ಮೇಷ್ಟ್ರು ಬೇರೆ ಆಗಿದ್ರಲ್ಲ, ಏನೋ ಮಾಡೋರು. ಈಗ ಯಾರನ್ನಂತ ಕೇಳೋದು? ಅದಕ್ಕೆ ಸುಮ್ಮನೆ ಆಗ್ಬಿಟ್ಟೆ ಕಣವ. ಏನೋ ಒಂದು ಆಸೆ ಇಟ್ಕೊ ಹೋಗಿದ್ದೆ, ಆಸೆಗೂ ಮಣ್ಣೆರ್ಸಿದಂಗೆ ಆಗೋಯ್ತು ಕಣವ. ಏನು ಮಾಡೋದು? ನನಗೆ ನೋಡಿದ್ರೆ ಏನು ಬೇರೆ ಕೆಲಸ ಏನು ಬರೋಕ್ಕಿಲ್ಲ. ಏನು ಮಾಡೋದು ಅಂತ ನನಗೂ ಅರ್ಥ ಆಗಿಲ್ಲ ಕಣವ. ಸುಮ್ಮನೆ ಆತಗೆ ಏನು ಮಾಡೋದಂತ ಒಂದು ಗೊತ್ತಾಯ್ತಿಲ್ಲ. ಮಗ ಹುಡ್ಸಿದ್ದೇವ್ರು ಹುಲ್ಲು ನೀರು ತೋರ್ಸಕ್ಕಿಲ್ವಾ? ಏನಾರು ಮಾಡ್ತಾನೆ, ಏನು ತಲೆ ಕೆಡ್ಸ್ಕೊಬೇಡ ಬಿಡು. ಸುಮ್ಮನೆ ಅದೇನಕ್ಕೆ ಯೋಚನೆ ಮಾಡ್ತಾ ಕೂತ್ಕೊಂಡಿಯೇ? ಬೇಡ ಕತೆ. ಈಗ ನಮಗೆ ದಕ್ನಿಲ್ವಾ, ಬೇಡ ಬಿಡು. ದೇವರು ಬೇರೆ ಏನಾರು ಕೊಡೋಕ್ಕೆ ಹಂಗೆ ಪರೀಕ್ಷೆ ಮಾಡೋಣಂತೆ, ತಲೆ ಕೆಡ್ಸ್ಕೊಬೇಡ. ಹೋದ್ರೆ ಹೋಯ್ತು. ಏನೋ ಆಸೆಗಿತ್ತೆ ನಿನಗಿಂತ ನಾನು ಆಸೆಗಿತ್ತೆ. ಏನೋ ನನ್ನ ಮಗಳು ಈಗಲಾರು ಪಾಠ ಗೀಟ ಮಾಡ್ಕೊಂಡಿರ್ಲಿ, ನಮ್ಮಂಗೆ ಇದು ಮಾಡೋದು ಬೇಡ, ನಮ್ಮಂಗೆ ಕೂಲಿ ಕಂಬಳ ಮಾಡೋದು ಬೇಡ ಅಂತ ನಾನು ಅನ್ಕೊಂಡಿದ್ದೆ. ಸರಿ ಕತ್ ಬಿಡು. ನಮ್ಮ ಭಾಗ್ಯದಲ್ಲಿ ಯಾವುದಿಲ್ವೋ ಅದ್ರ ಬಗ್ಗೆ ಯೋಚನೆ ಮಾಡಬಾರ್ದು. ನಮ್ಮ ಮನೇಲಿ ಇಲ್ಲ ಅನ್ನಂಗದೆ, ಬುಟ್ಟಾಕು ಅಂತ. ಅಲ್ಲಕ್ಕ ನಾವು ಈಗೇನು ಮಾಡೋಣ? ನಾನು ಏನು ಮಾಡೋಣ ಹೇಳು ನಾನು? ಅಲ್ಲ, ನಿನ್ನ ನನ್ನ ಕೆಲಸ ಮಾಡುವಂತ ಇದ್ದಾನ ಮಗ? ನಿನ್ನ ನನ್ನ ಕೆಲಸ ಮಾಡಬ ಬಿಟ್ಕಬ ಅಂತ ಇದ್ದಾನ. ನಾನು ತಂದೆ ಹಾಕ್ತೀನಿ ತಕೋ, ನೀನು ಯಾಕೆ ತಲೆ ಕೆಡ್ಸ್ಕೊಂಡು? ನಾನಿಲ್ವಾ? ನಾನು ಇರಾಗಂಟ ನೀನು ಯಾಕವ ಯೋಚನೆ ಮಾಡಿ ಮಗ? ಚೆನ್ನಾಗದೆ ಇರಾಗಂಟ ನೀನೇನಕ್ಕೆ ಯೋಚನೆ ಮಾಡಿ ಹೇಳು. ನಾನಿಲ್ವಾ? ಸುಮ್ಮನಿರು ನೀನು. ಏ ಒಳ್ಳೆ ಚೆನ್ನಾಗದೆ, ಚೆನ್ನಾಯ್ತವ. ಬೇಡ ಕತೆ, ಏನು ಯೋಚನೆ ಮಾಡಬೇಡ. ನಾನು ತಂದೆ ಮಾಡಿ ಹಾಕ್ತೀನಿ, ಆರಾಮಾಗಿ ಎಟ್ಲಿರು ನೀನು. ನೀನೇನೋ ಹೇಳ್ತಿದ್ದಿ ಕಣವ, ಆರಾಮಾಗಿ ಎಟ್ಟಿಲಿರು ಅಂತ. ನಾನು ಹೆಂಗಿರನೆ? ಏ, ಅಲ್ಲ ಸುಮ್ಮನೆ ಏನು ಮಾಡೋಕ್ಕಾಗ್ದಂಗೆ ಆಯ್ತದಲ್ಲ. ಸುಮ್ಮನೆ ಹುಟ್ಟಿದ್ದೆ ವೇಸ್ಟು ಹಂಗಿರ ಕೆಲಸ ಮಾಡ್ದೇನೆ ಹೊಟ್ಟೆಲಿ ನಿಂತ್ಕೊಳಕ್ಕೆ.
ಅಲ್ಲ, ಮನ್ಸನ್ ಮೇಲೆ ಕೆಲಸ ಮಾಡ್ಕೊಂಡು ದುಡ್ಕೊಂಡು ತಿನ್ಬೇಕು ತಾನೇ. ಅಲ್ಲ ಕಣವ, ನಮ್ಮ ಊರಲ್ಲಿ ಏನು ಕೆಲಸ ಇದ್ದವು? ಏನಿದ್ದವು ಹೇಳು? ಮಾಡಿದ್ರೆ ಕೂಲಿ ಇಲ್ವಾ? ಇನ್ನು ಏನಿದಾವ? ನೆಟ್ವಾಗಿ ಅಂಗಡಿಗಳಿಲ್ಲ. ಏನೋ ಪಕ್ಕದಲ್ಲದಲ್ಲ ಇದು ಆ, ಇದು ಏನ ಸಂತಕೆಲ್ಲ ಹೋಯ್ತೀವಲ್ಲ, ಆ ತವು ಅಪ್ಲಿಕೇಶನ್ ಹಾಕೋದು ಇಲ್ಲ ಏನಾರು ಬ ಅಂಗಡಿ, ಬಟ್ಟೆ ಅಂಗಡಿ ಅಂತೆ ಬಾಬೆ. ಇನ್ನು ಹತ್ರದಲ್ಲಿ ಏನಿದಾವು ನಮ್ಮ ಊರಲ್ಲಿ? ಇದ್ರೆ ಒಂದು ಚಿಲ್ಲರೆ ಅಂಗಡಿ ಏನೋ ಆ ಸಣ್ಣದು ಹಾಲು ಡೈರಿ, ಅದು ದೂರದಲ್ಲ, ಅದು ಹತ್ರದಲ್ಲೂ ಇಲ್ಲ. ಆಮೇಲೆ ಅಕ್ಕಿ ಅಂಗಡಿ ಅಂತೇವು ಇರೋದು. ಇಲ್ಲೇನಿದಾವ ಮಗ ಕೆಲಸ ಮಾಡಂತೇವು, ನೀವು ಮಾಡಂತೇವು, ಏನಿದಾವ ಏನಿದ್ದಾವು ಹೇಳು? ಏನು ಅನುಕೂಲ ಬೇಡವಾ? ಏನಾರು ಮಾಡ್ತೀನಿ ಮಾಡ್ತೀನಿ ಅನ್ನೋಕ್ಕೆ? ಸುಮ್ಮನಿರು, ತಲೆ ಕೆಡ್ಸ್ಕೊಬೇಡಕತ್ತೆ. ತಲೆಗಿರ ಕೆಡ್ಸ್ಕೊಬೇಡ ನೀನು. ನಮ್ಮ ಯಾವ್ದಂಗೆ ಆಗಲಿ ತಲೆ ಕೆಡ್ಸ್ಕೊಬೇಡ. ಹಂಗಾರೆ ಪಾಪ ಹೊಂಟೋದ್ರೆ ಯಾವಾಗ ಹೋದ್ರಂತೆ? ನಿಮ್ಮ ಮೇಷ್ಟ್ರನ್ನ ಅದೆಲ್ಲ ಬೇರೆ ತವಕ ಹಾಕವ್ರೆ ಅಂದಲ್ಲ, ಎಲ್ಲಿಗೆ? ಅಯ್ಯೋ ಗೊತ್ತಿಲ್ಲ ಕಣವ ಎಲ್ಲಿಗೆ ಏನು ಅಂತ. ನಾನು ಫೋನ್ ನಂಬರ್ ಇಸ್ಕೊಂಡು ಮಡಿಕೊಂಡೆ ಇಲ್ಲ ಕಣವ, ಫೋನ್ ಇದ್ದಿತ್ತಿಲ್ವಲ್ಲ ಅದಕ್ಕೆ. ಬರೀ ಹಂಗೆ ಹೋದಾಗ ಮಾತಾಡ್ಸ್ಕೊತಿದ್ದೆ, ಓದೋರ್ದಂತಾನೆ ಮಾತಾಡ್ಸ್ದೆ ಕಣವ. ಹ್ಞೂ ಚೆನ್ನಾಗಿವ್ನಿ, ಹಂಗೆ ಕನ್ಕವೇರಿ ಹಿಂಗೆ ಕನ್ಕವೇರಿ, ಏನಾರು ಮಾಡು, ಹ್ಞೂ ಚೆನ್ನಾಗಿ ಗೊತ್ತಿದೆ, ಯಾಕೆ ಹಿಂಗೆ ಮಾಡ್ಕೊಬಿಟ್ಟೆ, ಕಾಸು ಗೀಸ್ಗೆ ಏನಾದ್ರು ತೊಂದರೆ ಇದ್ದರೆ ನನಗೆ ಕೇಳು, ಓದ್ಸೋಕ್ಕೆ ಏನಾದ್ರು ತೊಂದರೆ ಇದ್ದರೆ ನಾನು ಏನಾದ್ರು ಸಹಾಯ ಮಾಡ್ತೀನಿ, ಹಂಗೆ ಹಿಂಗೆ ಅಂತೆಲ್ಲ ಹೇಳ್ತಿದ್ರು ಕಣವ. ಪಾಪ ಸರ್ ಮೇಷ್ಟ್ರು ಭಾರಿ ಒಳ್ಳೆಯವರು. ಅದು ಅಲ್ಲದೆ ಮೊದಲು ಮಾಮೂಲಿ ಮೇಷ್ಟ್ರಾಗಿದ್ರು, ಈಗ ಎಚ್ ಎಮ್ ಆಗಿದ್ರು. ಸುಮಾರು ವಯಸ್ಸೇ ಆಗದೆ ಇಲ್ಲೇ ಇರ್ತಾರೆ ಅಂತ ಅಂದ್ಕೊಂಡಿದ್ದೆ. ಕೇಳಿದ್ಕೆ ಇಲ್ಲ ಕತೆ ಇಲ್ಲೇ ಇರ್ತೀನಿ, ಆ, ಆಮೇಲೆ ರಿಟೈರ್ಡ್ ಆದ ಗಂಟೆ ಇನ್ನೇನು ಮಾಡೋಣ, ಇಲ್ಲೇ ಇದೆ ಸ್ಕೂಲು ಅಂತಿದ್ರು. ಆ, ಏನೋ ಇದ್ದಕ್ಕಿದ್ದಂಗೆ ಬೇರೆ ತೋಕ ಹಾಕ್ಬಿಟ್ಟವ್ರೆ ಕಣವ. ಒಳ್ಳೆ ಮೇಷ್ಟ್ರು, ಎಲ್ಲರಿಗೂ ಸಹಾಯ ಮಾಡೋರು, ಚೆನ್ನಾಗಿ ಹೇಳ್ಕೊಡೋರು. ಆ, ಹಿಂಗಾಗೋಯ್ತಲ್ಲ ಕತೆ. ಅಲ್ಲ ಪುಟ್ಟಿನೂ ತಿಮ್ಮನು ಹೇಳ್ನಿಲ್ವಲ್ಲ? ಏ ವೈಕ್ಳು ಗೊತ್ತೋ ಗೊತ್ತಿಲ್ವೋ ಕಣೆ, ಹೆಂಗ್ ಗೊತ್ತಾದದು ವೈಕ್ಳುಗೆ? ಇದೆಲ್ಲ ಗೊತ್ತಾದದ ಏನೋ ರಾಜ್ಗಿಜ ಹಾಕವ್ರೆ ಅಂತ ಅನ್ಕೋತವೆ ತಕೋ. ಹಾಂ ಅವಕ್ಕೇನು ಗೊತ್ತು. ಸರಿ ಬಿಡು ಮಗ, ತಲೆ ಕೆಡ್ಸ್ಕೊಬೇಡ, ಬಾ ಒಟ್ಕೊಂಡು ಬಾ. ಆಮೇಲೆ ಬಂದ್ಬಿಟ್ಟು ಉಣ್ತೀನಿ ಕಣವ, ಯಾವ್ದನ್ನುವೇ ಹೇಳ್ಬಿಟ್ಟು ಅಂತ ಅಂದ್ಬಿಟ್ಟು ಹೋದವಳು. ನಾವು ಒಟ್ಕೊಂಡಿಲ್ಲ, ಏನು ಉಂಟಿಲ್ಲ, ಇಕ್ಕ ಬರೋಣ. ಏ ಬೇಡ ಬೇಡ ಕತೆ, ಆಮೇಲೆ ಉಣ್ತೀನಿ. ಅದೇ ಅಕ್ಕ ಫೋನ್ ಮಾಡಿತ್ತಲ್ಲ, ಏನಂತು? ಬಾವನ್ ಫೋನಲ್ಲಿ ಫೋನ್ ಮಾಡಿತ್ತು ತಾನೆ? ಉಂಕನ್ ಮಗ, ಅದೇ ಇವಳು ಸೀತಾ ಹೊಸ ಫೋನ್ ತಗೊಂಡಿದ್ದಾಳಂತೆ. ಹೊಸ ಫೋನು ಯಾವಾಗ ತಗೊಂಡಿದ್ದು ಕಾಸು? ಅದೇ ನಿಮ್ಮ ಭಾವನೆ ತಂದು ಕೊಟ್ಟಿದ್ದಂತೆ. ಅದೇ ಕಣ್ ಮಗ, ಬೆಳ್ಳಲ್ಲಿ ತೊಳ್ತಾರಲ್ಲ ಮೇಕು ಕೆಳಕುವೆ ಅಂತ ಕಣ್ ಮಗ, ಬೋಸಿ ಚೆನ್ನಾಗಿಲ್ವಂತೆ. ಹೊಸ ಫೋನು ಹದಿನಾಲ್ಕು ಸಾವಿರ ಬಂತೆ. ಏನವ ಹದಿನಾಲ್ಕು ಸಾವಿರ? ಅಲ್ಲ ಅಕ್ಕ ಕೇಳ್ತಂತೆ. ಅಲ್ಲ ಅವ್ಳು ಕೇಳಲ್ಲ, ಕೇಳಲಿಲ್ವಂತೆ. ಇಲ್ವಲ್ಲ ಹೆಂಗಿದ್ರುವೆ ಅದಕ್ಕೆಯ ತಕೊಬಂದು ಕೊಟ್ಟದೆ. ಹೇಳದಂತೆ ಸಣ್ಣದೇ ಸಾಕು, ಇಷ್ಟು ದೊಡ್ಡದು ಏನು ಮಾಡಕ್ಕೆ ಅಂತ. ಇರ್ಲಿ ಮಡಿಕೋ, ಈ ಕಾಲದಲ್ಲಿ ಎಲ್ಲ ಅರ್ಥ ಇಂಥದ್ದಲ್ವ ಇರೋದು, ಸುಮ್ಮನೆ ಸಣ್ಣದೆಲ್ಲ ಏನು ಮಾಡಕ್ಕೆ ಅಂದ್ಬಿಟ್ಟು ತಂದು ಕೊಟ್ಟಿದಾರಂತೆ. ಹೊಸಿ ಚೆನ್ನಾಗಿಲ್ವಂತೆ. ಅವಳಿಗಂತೂ ಭಾರಿ ಖುಷಿ ಆಯ್ತಂತೆ ಕಣ್ಮಗ. ಅಯ್ಯೋ ಹೊಸಿ ಸಂತಸ ಪಡ್ತಿದ್ದಿಲ್ಲ. ಹ್ಞೂ ಇಂಥದೆಯಾ ಇವಳಿಗೂ ಒಂದು ಆದ್ರೆ ಚೆನ್ನಾಗಿರ್ತದೆ, ಯಾರಿಗೆ ನಿನಗೆ ಕಾವೇರಿಗೂ ಇದ್ರೆ ಚೆನ್ನಾಗಿರ್ತದೆ ಅಂತಿದ್ಲು. ಅಲ್ಲ ಕಣವ, ದೊಡ್ಡ ಫೋನ, ಅಯ್ಯೋ ಆ ಬಿಡು, ಅಕ್ಕರು ಯಾರು ದೊಡ್ಡ ಫೋನ್ ನೋಡಿದ್ರೆ ಏ, ಚೆನ್ನಾಗದೆ ಅಲ್ವಾ ಕಾವೇರಿ, ಚೆನ್ನಾಗದೆ ಅಲ್ವಾ ಅಂತಿದ್ಲು. ಈಗೇನು ಸ್ವಂತ ಫೋನೇ ಸಿಕ್ತು ಅವ, ಆದ್ರೂ ವಾಸಿ ಅಲ್ವಾ ಬಾವ, ಎಲ್ಲನೂ ತಕೊಡ್ತದೆ, ಎಲ್ಲರೂ ಮುಟ್ಕೊಡ್ತದೆ, ಆಮೇಲೆ ಚೆನ್ನಾಗೆಲ್ಲ ಮಾತಾಡ್ಸ್ತದೆ ಅಲ್ವಾ. ಉಂಕನ್ ಮಗ, ಏನಾರು ಆಗಲಿ ಏನೋ ಭಗವಂತ ಒಳ್ಳೆ ಮನೆಗೆ ನನ್ನ ಮಗಳು ಸೇರಿಸ್ಬಿಟ್ಟ.
ಇಲ್ಲಿ ಎಷ್ಟು ಪರದಾಡ್ತಿದ್ವೋ ಉಣ್ಣಕ್ಕೆ ತಿನ್ನಕ್ಕೆ ಆ, ಬಟ್ಟೆಗೆ ಬರಿಗೆ ಎಷ್ಟು ದರಿದ್ರ ಇತ್ತು, ಅಲ್ಲಿ ಅಷ್ಟು ಅನುಕೂಲ ಕೊಟ್ಬಿಟ್ಟವನೆ. ಹ್ಞೂ, ಏನೂ ತೊಂದರೆ ಇಲ್ವಂತೆ, ಉಣ್ಣಕ್ಕಾಗಲಿ ತಿನ್ನಕ್ಕಾಗಲಿ ಬಟ್ಟೆಗೆ ಬರಿಗೆ ಏನಕ್ಕೂ ತೊಂದರೆ ಇಲ್ವಂತೆ. ಅವ್ರ ಅತ್ತೆ ಚೆನ್ನಾಗಿ ನೋಡ್ಕೊಳದಂತೆ, ಉಗಿಸಿ ಚೆನ್ನಾಗಿ ನೋಡ್ಕೊಳಕ್ಕಿಲ್ವಂತೆ. ಅದಕ್ಕೆ ಹಂಗೆ ಚೆನ್ನಾಗಿ ನೋಡ್ಕೊಳ್ಳೋರ್ಗೆ ನಾವು ಚೆನ್ನಾಗಿರ್ಬೇಕು ಅಲ್ವಾ? ಹೇಳಿನಿ ಬುದ್ಧಿವಾದವ, ಅಚ್ಚುಕಟ್ಟಾಗಿರವ ನೀನು ಅಂತ. ಚಂದುಳಿ ಮನೆ ಎಲ್ಲಿಗೆ ಸಿಕ್ಕದು? ಕಾಸು ಕರಿ ಮನೆ ಅದೇ ಅಂದ್ಬಿಟ್ಟು ಆ, ದುರಂಕಾರ ತೋರಿಸ್ತಾರೆ. ಆಮ್, ಬೇರೆಯವರು ಮರ್ಯಾದೆ ಕೊಡೋಕ್ಕಿಲ್ಲ, ಏನೂ ಇಲ್ಲ. ಇವ್ರು ಅಚ್ಚುಕಟ್ಟಾಗಿ ನೋಡ್ಕೊಂಡವ್ರೆ, ನೀನು ಅಚ್ಚುಕಟ್ಟಾಗಿ ಬಾಳಾಟ ಬದುಕಾಟ ಮಾಡ್ಕೊಂಡು ಹೋಗುವಂತ ಬುದ್ಧಿ ಕಿತ್ತಿವಾದ ಹೇಳಿನಿ ಕಣ್ಮಗ. ಉಂಕರವ ಬಿಡು, ನಾನು ಏನು ಮಾತಾಡಕ್ಕಿಲ್ಲ ಆ, ಅಂತ ಅಂತಿದ್ಲು. ಇವಳೇ ಮಾಡೋದಂತೆ ನಾಷ್ಟ ಗೀಷ್ಟ ಎಲ್ಲನೂ. ಬಾತ್ ಮಾಡಿದ್ಲಂತೆ, ಆಮೇಲೆ ಚಿತ್ರಾನ್ನ ಮಾಡಿದ್ಲಂತೆ, ಅವತ್ತು ಅವಲಕ್ಕಿ ಉಪ್ಪಿಟ್ಟೇನೋ ಮಾಡಿದ್ಲಂತೆ, ಮಧ್ಯಾಹ್ನಕ್ಕೆ ಅಡುಗೆ ಮಾಡ್ತಾರಂತೆ. ಏನು ಉಳ್ಕೊಂಡ್ರೆ ಅದೇ ಬಿಸಿ ಅನ್ನನೂ ಹಿಟ್ಟುವೆ ಸಂಜೆ ಮಾಡ್ಕೊಂಡಾರಂತೆ. ಇನ್ನು ಸಂಜೆ ಹೊತ್ತು ಮಾಡ್ಕಿಟ್ಕೊಳಕ್ ಹೋಯ್ಕಿಲ್ವಂತೆ ಇಸ್ಕಿಸ್ರು ಉಳ್ಕೊಂಡ್ರೆ. ಏ ಬಿಡವ, ಇಲ್ಲೇನೋ ಮೂರು ದಿವಸ ಸಾರು ಅದನ್ನೇ ಬೇಯಿಸ್ಕೊಂಡು ಬೇಯಿಸ್ಕೊಂಡು ಅನ್ನ ಉಣ್ತಿದ್ದು. ಅನ್ನ ಉಣ್ಣಕ್ಕೆ ಅಕ್ಕಿನೂ ಇತ್ತಿರ್ತಿಲ್ಲ. ಒಂದೊಂದ್ಸಲಿ ಆ, ಒಂದೊಂದ್ಸಲಿ ಬರೀ ಗಂಜಿ ಕಾಯ್ಸ್ಕೊ ಕುಡ್ತೀವಿ, ಇನ್ನೊಂದ್ಸಲಿ ಬರೀ ರಾಗಿ ಅಂಬಲಿ ಕಾಯ್ಸ್ಕೊ ಕುಡಿತೀವಿ. ಬಿಡು, ಏನೋ ಏನಾಯ್ತು, ಹ್ಮ್, ಮಧ್ಯಾಹ್ನದ ಅವಶ್ಯ ಸಂಜೆ ಹೊತ್ತು ಉಂಡ್ಬಿಟ್ರೆ ಏನೂ ಆಯ್ತಿಲ್ಲ ಬಿಡು. ನಾವು ಉಂಡ್ಲಿ ಏನೋ ಅಕ್ಕನಿಗೆ ಒಂದು ಒಳ್ಳೆ ಮನೆ ಸಿಕ್ತಲ್ಲ. ಕ- ಹೆಂಗಿದ್ರು ಮದುವೆ ಮಾಡಿ ಕಳ್ಸಿದ್ಕುವೆ ಏನುವೆ ದುಃಖ ಪಡಂತದ್ದು ಏನೂ ಇಲ್ವಲ್ಲ, ಆರಾಮಾಗಿ ಅವಳಲ್ಲ. ಅಯ್ಯೋ, ಸಂಜೆ ಗಂಟೆ ಇಡ್ಲಿಗೆ ನೆನ್ಸ್ಕೊತಾರಳು ಕಣ್ಮಗ. ಇಲ್ಲಿ ಅವ್ವ ನಾನೇನೋ ಹೊಟ್ಟೆ ತುಂಬ ಉಣ್ಕೊಂಡಿವ್ನಿ, ನೀನು ಊಟ ಮಾಡ್ದ ಏನು ಉಂಡೆ ಹಂಗೆ ಹಿಂಗೆ ಅಂತ ಕೇಳ್ತಿದ್ಲು. ಅದಕ್ಕೆ ಉಂಡಿವಿ, ನೀ ತಲೆ ಕೆಡ್ಸ್ಕೊಬೇಡ, ಮೊದ್ಲಂಗಿಲ್ಲ ಈಗ, ಇತ್ತಿತ್ಲಲ್ಲಿ ಅಚ್ಚುಕಟ್ಟಾಗಿ ಸೊಪ್ಪು ಗಿಪ್ಪೆಲ್ಲ ಬಂದು ಲೈಟ್ ಹೋಯ್ತದೆ ಅಂತ ಹೇಳಿ ಕಣ್ಮಗ. ನೀನು ಕೇಳಿದ್ರೆ ಹಂಗೆ ಹೇಳು ಆಯ್ತಾ? ಆಮೇಲೆ ಕೊರಗ್ತಾ ಕುತ್ಕೋತಾಳೆ. ನಾನು ಮಾತ್ರ ಇಲ್ಲಿ ಉಣ್ತಾ ಕುಣ್ತಾ ನಾನ್ ಕಾಲ ಕಳಿತೇನೆ, ನಮ್ಮ ಅವ್ವರಲ್ಲಿ ಹೆಂಗಿದ್ದಾರೋ ಏನು ಅಂತ ಬೇಜಾರು ಮಾಡ್ಕೊತಿರ್ತಾಳೆ. ನೀನೇನು ಮಾಡು ಗೊತ್ತಾ? ಆ, ಚೆನ್ನಾಗದೆ ಕನಕ, ಸಾಮಾನು ಕಾಸು ಬಂದಿತ್ತು, ಸಾಮಾನು ತಗೊಂಡು ಹಂಗೆ ಹಿಂಗೆ ಅಂತ ಏನಾದ್ರು ಹೇಳು. ಹ್ಞೂ ಸರಿ ಕಣವ, ಸರಿ ಕತ್ ಬಿಡು, ಹಂಗೆ ಹೇಳ್ತೀನಿ. ನಂಗೂ ಸೀತು ನೋಡೋ ಜ್ಞಾನ ಆಗ್ಬಿಟ್ಟದೆ. ಯಾವಾಗಲೂ ಜೊತೆಲೇ ಇರ್ತಿದ್ಲಲ್ಲ, ಕಳಿಸ್ಬಿಟ್ಟವಲ್ಲ. ಕಳಿಸೇನು ಭಾರಿ ದಿವಸ ಆಗಿಲ್ಲ, ಈಗ ಒಂದು ನಾಲ್ಕು ದಿವಸ ಆಯಿತು. ಆದ್ರೂ ನಮ್ಮ ಜೊತೆಗೆ ಇದ್ದವಳು ಕಳಿಸ್ಬಿಟ್ವಲ್ಲ, ಬೇಜಾರಾಯ್ತದೆ. ಏನು ಮಾಡೋದು ನೋಡದೆ. ಈಗಲೇ ಬೇಡ, ಇನ್ನೊಂದು ಹದಿನೈದು ದಿವಸ ಇಪ್ಪತ್ತು ದಿವಸ ಆಗಲಿ, ಆಮೇಲೆ ಬೇಕಾದ್ರೆ ಏನಾದ್ರು ತಗೊಂಡು ಬರೀ ಕೈ ಕೈಕಿಲ್ಲ, ಒಂದು ನಾಲ್ಕೈದು ದಿವಸ ಕೆಲಸ ಮಾಡ್ಕೊತೀನಿ. ಹ್ಮ್, ಏನಾದ್ರು ತಕ್ಕೊಂಡು ನೋಡ್ಕೊಂಡು ಬರೋಕಾಯ್ತದೆ. ಹ್ಞೂ ಸರಿ ಕಣವ, ಮತ್ತೆ ಇನ್ನೇನವ? ಏನೇನು ಇಲ್ಲ ಕಣ್ಮಗ, ನೀನೇ ಹೇಳ್ಬೇಕು. ನೀನು ತಲೆಗೆಲ್ಲ ಕೆಡ್ಸ್ಕೊಬೇಡ, ಆದಿದ್ದಾಯ್ತದೆ ಬಿಡು, ಬುಟ್ಟಾಕು. ಏನು ಆಗ್ಲಿಲ್ವಾ ಹಂಗನ್ಬಿಟ್ಟು ಹಸ್ಕೊಂಡಿದ್ದವ ನಾವು? ಏನಾರು ಒಂದು ನೋಡ್ಕೊತೀವಿ ತಾನೆ, ಏನಾರು ಒಂದು ಮಾಡ್ಕೊತೀವಿ ತಾನೆ, ಸುಮ್ ಬಿಟ್ಟಾಕು, ಏನಾರು ಒಂದು ಕೆಲಸ ಆಯ್ತದೆ ಬಿಡು. ಮುಂದುವರಿಯುವುದು. ಹಂಗೆ ವೀಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೆ ಲೆಫ್ಟಿಗೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಡಿ. ಬರೋದ ಮತ್ತೆ.